ದಯಪಾಲಿಸ್ಲೋ. ಆಹಾ, ಆ ಹೂವಿನ ಹೆಸರನ್ನು
ಈ ದೇವಸ್ಥಾನಕ್ಕೆ ನಾನು ಭಾಗ್ಯಮ್ಮ ಕರ್ದಿದ್ದಿಂದ ಬಂದೆ. ಭಾಗ್ಯಮ್ಮನ ಕಡೆಯಿಂದ ಗೊತ್ತು ದೇವ್ರು, ದೇವ್ರ ಶಕ್ತಿ ಇಷ್ಟು ಅದರಿಂದ ನಾನು ದೇವ್ರ ಆಶೀರ್ವಾದ ತಕೊಂಡ್ ಹೋಗೋಣ ಅಂತ ಬಂದಿದ್ದೀನಿ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಭಾಗ್ಯಮ್ಮ ಅಂತ. ನಾನು ಜಯನಗರ ಹಾಸ್ಪಿಟಲ್ ಅಲ್ಲಿ ಆಯಾ ಕೆಲಸ ಮಾಡ್ಕೊಂಡಿದ್ದೀನಿ. ಬಟ್ ಹಾಸ್ಪಿಟ್ಲ್ ಸೇರಕ್ಕೂ ಮುಂಚೆ ನಾನು ಈ ದೇವಸ್ಥಾನ ನನ್ಗೆ ಪರಿಚಯ ಆಯ್ತು. ಈ ದೇವಸ್ಥಾನ ಪರಿಚಯ ಆದಾಗ ನಂಗೆ ತಿನ್ನಕ್ಕೂ ಊಟ ಇರ್ಲಿಲ್ಲ, ತಿನ್ನ ಅನ್ನ ಬಲವಾಗಿತ್ತು. ಅವಾಗ ನಾನು ಬಂದು ಈ ದೇವಸ್ಥಾನದಲ್ಲಿ ಯಾರೋ ಹೇಳಿದ್ರು ಅಂತ ನಾನು ಬಂದೆ. ಬಂದಾಗ ದಸ ದಸ ನಗರ್ಕೊಂಡು ನೀವೆಲ್ಲೋಗಿದ್ರೆ ನಾವ್ ಎಲ್ಲಿ ಈ ಅಡ್ರೆಸ್ ಅಂತ ಕೇಳಿದೆ. ಅಡ್ರೆಸ್ ಯಾರೋ ಹೇಳಿದ್ರು, ಇಂಥ ಜಾಗದಲ್ಲಿ ಹೋಗು, ನಿನ್ ಮಕ್ಳು ನಿಂಗ್ ಸಿಗ್ತವೆ ಅಂದ್ರು. ನನ್ ಮಕ್ಳು ನನ್ ಕೈಗ್ ಸಿಗ್ತವೆ ಹೊಂಟೋಯ್ತವೆ ಅಂದ್ಬಿಟ್ಟು ನಾನು ಈ ದೇವಸ್ಥಾನಕ್ಕೆ ಓಡೋಡ್ ಬಂದೆ. ಅವಾಗ ದೇವ್ರು ಏನು ಹೆದರ್ಕೋಬೇಡ ನೀನು, ಧೈರ್ಯವಾಗಿರು ಅಂತ ಹೇಳಿ ನಂಗೆ ಧೈರ್ಯ ಕೊಡ್ತು. ಅವಾಗ ನಾನು ಮಕ್ಕಳನ್ನ ಮದ್ವೆ ಮಾಡಕ್ಕೆ ಹುಡುಗನ್ ನೋಡಿದ್ರು. ಆಗ ಮದ್ವೆ ಮಾಡ್ದೆ. ಡೆಲಿವರಿಗೆ ತೊಂದ್ರೆ ಆಯ್ತು. ಹೂವಿನ ಅಲಂಕಾರ ಮಾಡಿಸ್ತೀವಿ ಅಂತ ಅರ್ಸ್ಕವ, ಈ ಕ್ಷಣದಲ್ಲಿ ಡೆಲಿವರಿ ಆಗೋಗುತ್ತೆ ಅಂತ ಫೋನ್ ಮಾಡಿ ಹೇಳಿದ್ರು. ಅವಾಗ ನಾನು ಆಯ್ತವ ಅಂತ ಹೇಳಿ ದೇವ್ರಿಗೆ ಒಂದ್ ಹರಕೆ ಕಟ್ಕೊಂಡು ಹೂವಿನ ಅಲಂಕಾರ. ಮೊಮ್ಮಗಳ ಹೆಸರು ದೀಪು ಅಂತ, ಒಬ್ಳ ಹೆಸರು ದೀಕ್ಷಾ ಅಂತ. ನನ್ ಮೊಮ್ಮಗಳು ಹುಟ್ಟಿದ್ಮೇಲೆ ಶುಕ್ರವಾರ ದಿನ ನನಗ್ ದರಿದ್ರ ಎಲ್ಲ ಕಡಿಮೆ ಆಯ್ತು. ಅದಾಯ್ತಾ. ಆಗ ಹೂವಿನ ಅಲಂಕಾರ ಮಾಡಿಸ್ದಾಗ್ಲೇ ನಾನು ಈ ಸ್ಥಳ ನೋಡಿದ್ದು ಹೆಂಗಿದೆ ಏನು ಅಂತ. ಆಗ ಇಲ್ಲಿ ಏನಾರ ತಪ್ಪು ಮಾಡಿ ಅಪ್ಪಿ ತಪ್ಪಿ ಮುಟ್ಟು ತಟ್ಟನವ್ರು ಬಂದ್ರು ಕೂಡ ಸ್ವಾಮಿ ಹಡಡ್ಲಾಗ್ ಮನೆಗ್ ಬಿಡ್ತಾನಂತೆ. ಅದು ಆ ಭಗವಂತನ ಗಂಬಕ್ಕೆ ಗೊತ್ತು. ನಮ್ ಕಣ್ಣಿಗಂತೂ ಸತ್ಯವಾಗ್ಲೂ ಕಾಣಿಸ್ಕೊಂಡಿಲ್ಲ, ಈಗ್ಲೂ ಕಾಣಿಸ್ಕೊಳ್ಳಲ್ಲ ಅವನು ನಮ್ಗೆ. ನಮ್ಗೆಲ್ಲ ಭಯ ಅಂತ. ಅದು ಕಾಣಿಸ್ಕೊಳ್ಳೋದು ಒಬ್ರಿಗೆ ಮಾತ್ರ ಅವನ್ಗೆ, ಅದ್ ಬಿಟ್ರೆ ಯಾರಿಗೂ ಕಾಣಿಸ್ಕೊಳ್ಳಲ್ಲ. ಆ ತೋಲಿಂದ ಹೂವಿನ ಅಲಂಕಾರ ಮಾಡಿಸ್ತ ತೋಲಿಂದ.